Hi friends, Kannada mom on duty ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಸ್ವಾಗತ. ಒಂದು ವೇಳೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಾ ಇದ್ರಂದರೆ ಪ್ಲೀಸ್ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೀವು ಅಂದ್ಕೊಂಡಿರ್ಬೋದು ಊರಿಗೆ ರೀಚ್ ಆಗಿದ್ದು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ. ಆ್ಯಕ್ಚುಲಿ ನಾನು ನನ್ನ ತಂದೆ ಮನೇಲಿದ್ದೆ. ಸೊ ಇವಾಗ ನೆಕ್ಸ್ಟ್ ಡೇ ಅಮ್ಮನ ಮನೇಲಿ ಹೊರಟಿದ್ದೀನಿ ಆಟೋದಲ್ಲಿ. ಅಲ್ಲಿ ಒಂದಿನ ಫುಲ್ ಸೀರೆ ಎಲ್ಲ ನೋಡೋದು ಅದರಲ್ಲೇ ಹೋಯಿತು. ಸೊ ಇದು ನೆಕ್ಸ್ಟ್ ದಿನ ಹೊರಟಿದ್ದೀನಿ. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇದೇ ಊರಲ್ಲಿ. ಸೊ ತುಂಬ ಖುಷಿ ಆಗುತ್ತೆ ಇಲ್ಲಿ ಹೋಗೋದಂದರೆ. ಮನೆ ತುಂಬಾ ಹಳೇದು. ಹೇಳ್ತಾರಲ್ಲ, ಮನೆ ಹಳೇದಿರಲಿ ಹೊಸದಿರಲಿ, ಸ್ಲ್ಯಾಬ್ ಮನೆಯಲ್ಲಿ ಏನಿರಲಿ, ಮನುಷ್ಯರು ಮನ್ಸು ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಂಗೆ ಇಲ್ಲಿ ಹೋಗೋದಂದರೆ ತುಂಬಾ ಇಷ್ಟ. ಇಲ್ಲಿ ಏನು ರೂಮ್ಸ್ ಎಲ್ಲ ಇಲ್ಲ, ಏನಿಲ್ಲ, ಓಪನ್ ಹೋಮ್ ಇದೆ. ಬಟ್ ಇಲ್ಲಿ ಜನ ಎಷ್ಟು ಅಂದರೆ ಎಷ್ಟು ಇಷ್ಟಪಡ್ತಾರೆ ಅಂದರೆ ನಂಗೆ ಇಲ್ಲಿ ಹೋಗೋದಂದರೆ ತುಂಬಾ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ನಾನು ನಿನ್ನೆ ಬಂದಿದ್ದೆ ಮುಂಬೈಯಿಂದ. ಸೊ ನಿನ್ನೆ ಬೆಳಿಗ್ಗೆಯಿಂದ ಕಾಲ್ ಮೇಲೆ ಕಾಲ್ ಬರ್ತಾಯಿತ್ತು, ಯಾವಾಗ ಬರ್ತೀಯ ಯಾವಾಗ ಬರ್ತೀಯ ಯಾವಾಗ ಬರ್ತೀಯ ಅಂತ. ನಿನ್ನೆ ಸಂಜೆ ಅವ್ರು ರೋಡ್ ತನಕ ಅಂದರೆ ಹೊರಗಡೆ ತನಕ ಎಲ್ಲ ಮಕ್ಕಳು, ಚಿಕ್ಕಮ್ಮನ ಮಕ್ಕಳೆಲ್ಲ ಇದ್ದಾರೆ. ಸೊ ಎಲ್ಲರೂ ವೇಟ್ ಮಾಡ್ತಾಯಿದ್ರು. ಅಜ್ಜಿ ಎಲ್ಲ ಕಾಲ್ ಮಾಡಿ ಹೇಳ್ತಾಯಿದ್ರು. ಮಧ್ಯಾಹ್ನ ಊಟದ ನಂತರನೇ ಅವ್ರು ಹೊರಗಡೆ ಹೋಗಿ ಕೂತ್ಕೊಂಡಿದ್ರು ಸಂಜೆಯಿಂದ ಅಂತೇಳಿ. ಸೊ ಇವತ್ತು ಬೆಳಿಗ್ಗೆ ಕೂಡ ಕಾಲ್ ಮಾಡಿ ಹೇಳಿದ್ದೆ ಬರಲಿಕ್ಕೆ. ಇದು ನೋಡಿ, ಇದು ನಾನು ಓದಿರೋ ಶಾಲೆ. ನಾನಿಲ್ಲಿ ಜಸ್ಟ್ ಒಂದು ಫೋರ್ತ್ ಸ್ಟ್ಯಾಂಡರ್ಡ್ ತನಕ ಓದಿದ್ದೆ ಅಷ್ಟೇ. ಸೊ ಅದು ಇದೇ ಶಾಲೆ, ಬಿಜೂರು ಶಾಲೆ ಅಂತ ಹೇಳ್ತಾರೆ, ಅಲ್ಲೇ ನಾನು ಓದಿರೋದು. ಸೊ ಇಲ್ಲೇ ಇದೆ, ಅವರೆಲ್ಲ ಮಕ್ಕಳೆಲ್ಲ ಕಾಯ್ತಾ ಇದ್ದಾರೆ ಅಂದರೆ ನಾವು ಬರ್ತೀವಿ ಅಂತ. ಇಲ್ಲಿ ಒಂದು ದೇವಸ್ಥಾನ ಇದೆ, ಅದ್ರ ಹೆಸರು ಮುರುಗೋಳಿ ಹಕ್ಲು ಅಂತೇಳಿ. ಸೊ ಅಲ್ಲಿ ಎಲ್ಲ ಕೂತ್ಕೊಂಡಿದ್ದಾರೆ, ವೇಟ್ ಮಾಡ್ತಾ ಇದ್ದಾರೆ. ನನಗೆ ಆಟೋದಿಂದ ಇಳಿಲಿಕ್ಕೆ ಕೂಡ ಕೊಡಲಿಲ್ಲ ಅವರು. ಸೊ ಆಟೋದಲ್ಲೇ ಮಾತಾಡಿಸ್ತಾ ಇದ್ರು ತುಂಬ. ಆಟೋ ಡ್ರೈವರ್ ಕೂಡ ನಗಾಡ್ತಾ ಇದ್ರು, ಫಸ್ಟ್ ಇಳಿಲಿ ಆಮೇಲೆ ಮನೆಗೆ ಬರ್ತಾರೆ ಅಂತೇಳಿ. ಸೊ ಇದು ನೋಡ್ಬೋದು, ಇದು ನಮ್ಮ ಮನೆ. ತುಂಬ ಅಂದರೆ ತುಂಬಾ ಹಳೆ ಮನೆ. ನೀವು ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಕ್ಕಿಲ್ಲ. ನಮ್ಮ ಅಜ್ಜಿ ಅಜ್ಜಿಗೆ ಕೂಡ ಗೊತ್ತಿಲ್ಲ ಈ ಮನೆ ಯಾರು ಕಟ್ಟಿರೋದು ಅಂತ. ಅಷ್ಟು ಹಳೆ ಮನೆ, ಒಂದು ಫೈವ್ ಹಂಡ್ರೆಡ್ ಇಯರ್ಸ್ ಹಳೆ ಮನೆನೇನು. ಏನು ಕಲ್ಲೆಲ್ಲ ಏನೂ ಇಲ್ಲ, ಖಾಲಿ ಮಣ್ಣು ಮಾತ್ರ ಇದೆ. ಇಡೀ ಊರಲ್ಲೇ ನಮ್ಮದೇ ಇಷ್ಟು ಹಳೆ ಮನೆ ಇರೋದು. ಆಗಲಿಲ್ಲ ಕಟ್ಟಿಸ್ಲಿಕ್ಕೆ, ಸೊ ಅದಕ್ಕೆ ಹೀಗೆ ಇದೆ. ಬಟ್ ಖುಷಿ ಆಗತ್ತೆ ಈ ಮನೆ ನೋಡಲಿಕ್ಕೆ, ಯಾಕಂದರೆ ಇವಾಗ ಈ ಥರ ಮನೆ ಎಲ್ಲೂ ಇರಲ್ಲ. ಸೊ ಅದಕ್ಕೋಸ್ಕರನೇ ಇವಳನ್ನ ನೋಡ್ಬೋದು. ತುಂಬ ದಿನದಿಂದ ಆಸೆ ಇತ್ತು ಮಣ್ಣಲ್ಲಿ ಆಡಬೇಕು, ಊರಲ್ಲಿ ಹೋಗಿ ಮಣ್ಣಲ್ಲಿ ಆಟ ಆಡ್ತೀನಿ ಅಂತ. ಫುಲ್ ಅವಳು ಮಣ್ಣಲ್ಲಿ ಮುಳುಗೋಗ್ಬಿಟ್ಟಿದ್ದಾಳೆ. ಎಷ್ಟು ಆಟ ಆಡಿದ್ಲಂದರೆ ಎದ್ದೇಳ್ತಾನೆ ಇರಲಿಲ್ಲ, ಅಷ್ಟು ನೀರು ಬೇಕಂತ ಹೇಳ್ತಾ ಇದ್ಲು. ಮತ್ತೆ ನೀರಲ್ಲಿ ಆಟ ಆಡಿದರೆ ಮತ್ತೆ ನನಗೆ ರಗಳೆ ಆಗುತ್ತೆ, ಫುಲ್ ಕೊಳೆ ಆಗುತ್ತೆ. ಸೊ ಅದಕ್ಕೆ ನಾನು ಖಾಲಿ ಮಣ್ಣು ಕೊಟ್ಟಿದ್ದೆ. ಇವಾಗ ಯಾವತ್ತಿಂದ ಬಂದಿದ್ದೀನೋ ದಿನಕ್ಕೆ ಫುಲ್ ಮಣ್ಣು ಒಂದು ಕಡೆ ರಾಶಿ ಹಾಕಿ ಇಟ್ಕೊಂಡಿದ್ದಾಳೆ. ಮನ್ಸು ಬಂದಾಗೆಲ್ಲ ಓಡ್ತಾಳೆ ಅಲ್ಲಿಗೆ ಮಣ್ಣಲ್ಲಿ ಆಟ ಆಡೋದಕ್ಕೆ. ಫೈನಲಿ ಅವಳ ಆಸೆ ಎಲ್ಲ ತೀರ್ಸ್ಕೊಂಡ್ಬಿಟ್ಲು ಮಣ್ಣಲ್ಲಿ ಆಟ ಆಡೋದು. ಇನ್ನು ಮುಂಬೈಗೆ ವಾಪಸ್ ಹೋದ್ಮೇಲೆ ಮತ್ತೆ ಯಾವ ರೀತಿ ಆಗ್ತಾಳೆ, ಚೇಂಜ್ ಆಗ್ತಾಳೆ ಅಂತ ಅನಿಸ್ತಾ ಇದೆ. ಇವಾಗ ಇಲ್ಲೆಲ್ಲ ಅಭ್ಯಾಸ ಆಗೋಯ್ತು ಮಣ್ಣಲ್ಲಿ ಆಟ ಆಡೋದೆಲ್ಲ.
ಮಣ್ಣಲ್ಲಿ ಆಟ ಆಡಿದ್ರೆ ಒಳ್ಳೇದು, ಬಟ್ ಒಂದು ಭಯ ನನಗೆ ಹಾವೆಲ್ಲ ತುಂಬ ಭಯ ಆಗುತ್ತೆ. ಮೊನ್ನೆ ಅಪ್ ತಂದೆ ಮನೇಲಿ ಆಟ ಆಡ್ತಿರುವಾಗ ಆ ಕಡೆ ಒಂದು ಹಾವು ನೋಡಿದೆ. ಸೊ ಅದ್ರ ನಂತರ ಅಂತೂ ಇನ್ನೂ ಭಯ ಆಗುತ್ತೆ. ಅವನು ಅಂದರೆ ಎಲ್ಲ ಟೈಮ್ ನಾವು ಜೊತೆಗಿರೋದಕ್ಕೆ ಆಗಲ್ಲ. ಸೊ ಸ್ವಲ್ಪ ಅವಳು ಎಲ್ಲಾದರೂ ಸ ಒಬ್ಬಳೇ ಇದ್ದರೆ ನಂಗೆ ತುಂಬ ಭಯ ಆಗುತ್ತೆ. ಹಾವೆಲ್ಲಾದರೂ ಇದ್ದರೆ ಅಂದರೆ ಅವಳಿಗೇನು ಗೊತ್ತಾಗಲ್ಲ ಅಲ್ವಾ, ಹಾವೆಲ್ಲಾದರೂ ಮುಟ್ಟುತ್ತಾಳೆ ಅಂತ ಅಷ್ಟೇ, ಮತ್ತೇನು ಭಯ ಇಲ್ಲ. ಮತ್ತು ಇಲ್ಲಿ ನೋಡಿ, ನಾನು ಕಾಲುಂಗುರ ತೊಗೊಂಡೆ. ಮೊನ್ನೆ ಆಭರಣಕ್ಕೆ ಹೋಗಿದ್ದೆ, ನಿಮಗೆ ಒಂದು ತೋರಿಸಿದೆ ಒಂದು ನೆಕ್ಲೆಸ್ ಚೆನ್ನಾಗಿತ್ತಂತ. ಸೊ ಅದ್ರ ಜ ಅದು ತೊಗೊಂಡ್ಲಿಲ್ಲ, ಕಾಲುಂಗುರ ತೊಗೊಂಡೆ. ನಂಗೆ ತುಂಬಾ ಇಷ್ಟ ಆಯಿತು ಕಾಲುಂಗುರ. ಇದು ಸಿಂಗಲ್ ಇದೆ ಬಟ್ ತುಂಬಾ ಚೆನ್ನಾಗಿತ್ತು. ಸೊ ಅದಕ್ಕೆ ನಂಗೆ ಇಷ್ಟ ಆಯಿತು ಕಾಲುಂಗುರ, ಅದಕ್ಕೆ ತೊಗೊಂಡಿದ್ದೀನಿ. I think ಒಂದು ಫೈವ್ ಥರ್ಟಿ ರುಪೀಸ್ ಏನೋ ಸಿಕ್ತು. ನಾನು ನಿಮ್ಗೆ ತೋರಿಸೋಳಿದ್ದೆ, ಬಟ್ ಅಲ್ಲೇ ತೊಗೊಂಡು ಅಲ್ಲೇ ಹಾಕಿಬಿಟ್ಟಿದ್ದೆ, ಅಂದರೆ ಹಾಕ್ಕೊಂಡಿದ್ದೆ ಡೈರೆಕ್ಟಾಗಿ. ಸೊ ಅದಕ್ಕೆ ನಾನು ನಿಮಗೆ ಕರೆಕ್ಟಾಗಿ ಡಿಸೈನ್ ಎಲ್ಲ ತೋರಿಸೋದಕ್ಕೆ ಆಗಲಿಲ್ಲ. ಸೊ ಟ್ರೈ ಮಾಡ್ತೀನಿ ಒಂದ್ಸಲ ಕರೆಕ್ಟಾಗಿ ಡಿಸೈನ್ ತೋರಿಸ್ತೀನಿ, ತುಂಬ ಚೆನ್ನಾಗಿದೆ. ಇದೇ ನೋಡಿ ನಮ್ಮ ಮನೆ, ತುಂಬಾ ಹಳೆ ಮನೆ, ಓಪನ್ ಮನೆ. ಈ ಕಡೆ ನಾವು ನಾವೇ ಜಸ್ಟ್ ಒಂದು ಸ್ವಲ್ಪ ಕಟ್ಟಿಸಿದ್ವಿ, ಅಂದರೆ ಈ ಕಡೆ ನೋಡ್ತಾ ಇರ್ಬೋದಲ್ಲ, ಒಂದು ಸ್ವಲ್ಪ ಪ್ಯಾಕ್ ಇದೆ, ಅದು ನಾವು ಕಟ್ಟಿಸಿದ್ದಷ್ಟೇ. ತುಂಬ ಚಳಿ ಆಗುತ್ತೆ ಚಳಿಗಾಲದಲ್ಲೆಲ್ಲ. ಮತ್ತು ಮಳೆಗಾಲದಲ್ಲಿ ಏನಂದರೆ ಮಳೆ ಎಲ್ಲ ಅಂದರೆ ನೀರೆಲ್ಲ ಒಳಗೆ ತನಕ ಬರುತ್ತೆ, ಅದೊಂದು ರಗಳೆ ಇರುತ್ತೆ. ನಾರ್ಮಲ್ ಚೆನ್ನಾಗಾಗುತ್ತೆ. ಮತ್ತೊಂದೇನೆಂದರೆ ನಮ್ಮ ಮನೇಲಿ ಏನು ನಡೆಯುತ್ತೆ ಎಲ್ಲರೂ ಅಂದರೆ ನಾವೇನು ಮಾತಾಡಿದ್ರು ಕೂಡ ಆಚೆ ಈಚೆ ಎಲ್ಲ ಕೇಳಿಸುತ್ತೆ, ಕಾಣಿಸುತ್ತೆ. ನಮ್ಮ ಮನೇಲಿ ಯಾರು ಬಂದು ನೆಂಟರು ಬಂದರು ಆಚೆ ಈಚೆ ಎಲ್ಲರಿಗೂ ಗೊತ್ತಾಗುತ್ತೆ. ಅದೊಂದು ಡಿಸ್ಅಡ್ವಾಂಟೇಜ್ ಅಷ್ಟೇ. ಡಿಸ್ಅಡ್ವಾಂಟೇಜ್ ಅಂತಲ್ಲ, ಬಟ್ ಒಂದೊಂದು ಸಲ ಏನಾದರೂ ಪರ್ಸ್ನಲ್ ಆಗಿರುತ್ತೆ. ಸೊ ಅದೆಲ್ಲ ಅಂದರೆ ನಮ್ಮದು ಹೇಗೆ ಓಪನ್ ಆಗಿರುತ್ತೆ ಓಪನ್ ಆಗಿರುತ್ತೆ. ಸೊ ಯಾರು ಯಾವಾಗ ಬೇಕಾದರೂ ಬರ್ತಾರೆ. ಸೊ ಯಾರು ಯಾವಾಗ ಬೇಕಾದರೂ ಅಂದರೆ ಏನು ಮಾತಾಡಿದ್ರು ಕೂಡ ಕೇಳಿಸ್ಕೊಳ್ತಾರೆ. ಅದು ಒಂದು ಡಿಸ್ಅಡ್ವಾಂಟೇಜ್ ಅಷ್ಟೇ, ಮತ್ತೇನೂ ಇಲ್ಲ. ಸೊ ಇಲ್ಲಿ ನೋಡಿ ಇದೇ ರೀತಿ ಇದೆ ಮನೆ. ತುಂಬ ಚಿಕ್ಕ ಮನೆ, ಚಿಕ್ಕದು ದೊಡ್ಡದು ಗೊತ್ತಿಲ್ಲ, ಬಟ್ ತುಂಬಾ ಹಳೆ ಮನೆ. ತುಂಬ ಅಂದರೆ ತುಂಬ ಅಂದರೆ ತುಂಬ ಹಳೆ ಮನೆ. ಎಲ್ಲ ಒಂದೊಂದು ಸೈಡ್ ನಮ್ಗೆ ಒಂದೊಂದು ಸಲ ತುಂಬ ಭಯ ಆಗುತ್ತೆ. ಜೋರಲ್ಲಿ ಮಳೆ ಬಂದಾಗೆಲ್ಲ ಇಲ್ಲಿ ಮನೇಲಿ ತುಂಬ ಭಯ ಪಡ್ತಾರೆ, ಯಾವಾಗ ಮನೆ ಬಿದ್ದೋಗುತ್ತೋ ಅಂಥೇಳಿ ಭಯ ಆಗುತ್ತೆ ಅಷ್ಟೇ, ಮತ್ತೇನು ಭಯ ಇಲ್ಲ. ಆವಾಗಲೇ ಹೇಳ್ದಾಗೆ ತುಂಬಾ ಹಳೆ ಮನೆ ಅಲ್ವಾ, ಯಾವಾಗ ಕೂಡ ಬಿದ್ದೋಗ್ಬೋದು. ಒಂದ್ಸಲ ಹೋಮ್ ಟೂರ್ ಮಾಡ್ತೀನಿ, ತುಂಬ ಹಳೆ ಮನೆ ಹೋಮ್ ಟೂರ್ ಮಾಡ್ತೀನಿ. ಮೇ ಬಿ ಇದು ಕಟ್ಸಿದ ನಂತರ ಈ ಥರ ಮನೆ ಎಲ್ಲ ನೋಡಲಿಕ್ಕೆ ಸಿಗಲ್ಲ. ಸೊ ಅದಕ್ಕೋಸ್ಕರನೇ ನಿಮಗೋಸ್ಕರ ಕೂಡ ಹೋಮ್ ಟೂರ್ ಮಾಡ್ತೀನಿ, ಮತ್ತು ನನಗೋಸ್ಕರ ಕೂಡ ಫ್ಯೂಚರಲ್ಲಿ ಒಂದು ನೆನಪಿರುತ್ತೆ, ಚಿನ್ನುಗೂ ಕೂಡ ನೆನಪಿರುತ್ತೆ ಇದೆಲ್ಲ. ಅಂದರೆ ಮನೆ ಕೂಡ ತೋರಿಸ್ಬೋದು ನಾವು ಯಾವ ರೀತಿ ಇತ್ತು ಅಜ್ಜಿ ಮನೆ, ಹಳೆ ಮನೆ ಯಾವ ರೀತಿ ಇತ್ತಂತೆಲ್ಲ. ಸೊ ಅದಕ್ಕೋಸ್ಕರನೇ ಇಲ್ಲಿ ನನಗೆ ಏನೂ ಕೆಲಸ ಇಲ್ಲ, ಖಾಲಿ ಇವಳನ್ನ ಕರ್ಕೊಂಡು ತಿರ್ಗಾಡೋದು ಅಷ್ಟೇ ಕೆಲಸ. ಕೆಲಸ ಮಾಡಲಿಕ್ಕೆ ಏನಾಗುತ್ತೆ ಅಂದರೆ ಇವಳು ಬಿಡೋದಿಲ್ಲ, ಮತ್ತು ಇಲ್ಲಿ ಅವಳನ್ನ ಒಬ್ಬೊಬ್ಬಳೆ ಬಿಡೋದಕ್ಕಿಂತ ನಾನು ಅವಳ ಜೊತೆ ಹೋಗ್ತಾ ಇರ್ತೀನಿ ಅಷ್ಟೇ. ಇದು ನಮ್ಮ ಗದ್ದೆ ನೋಡ್ಬೋದು, ಇವಾಗ ಇಲ್ಲೆಲ್ಲ ನೆಲಗಡಲೆ ಹಾಕಿದ್ದಾರೆ. ಇವಾಗ ಹಾಕಿರೋದಷ್ಟೇ, ಇಲ್ದಿದ್ರೆ ನಾನು ಕಿತ್ತು ತೋರಿಸ್ತಾ ಇದ್ದೆ ನೆಲಗಡಲೆ ಇದೆಯೋ ಇಲ್ವೋ ಅಂತೇಳಿ. ಬಟ್ ನೆಲಗಡಲೆ ಏನಿಲ್ಲ ಇದರಲ್ಲಿ, ಇವಾಗ ಜಸ್ಟ್ ಹಾಕಿರೋದು ಗಿಡ ಬೆಳೆದಿದೆ ಅಷ್ಟೇ. ಇಲ್ಲಾಂದರೆ ನಾವು ಕಿತ್ಕೊಂಡೆಲ್ಲ ತಿಂತಾ ಇರ್ತೀವಿ ನೆಲಗಡಲೆ. ಸೊ ಇಲ್ಲಿ ಬರೀ ಏಳನ್ನ ಕರ್ಕೊಂಡು ತಿರುಗಿಸೋದು, ಊಟ ಮಾಡೋದು, <laughs> ಮಲ್ಕೊಳ್ಳೋದು ಅಷ್ಟೇ ಕೆಲಸ, ಮತ್ತು ಎಂಜಾಯ್ ಮಾಡೋದು, ಬೇರೆ ಏನು ಕೆಲಸ ಇಲ್ಲ ಫ್ರೆಂಡ್ಸ್.
ಮತ್ತೆ ಭೇಟಿಯಾಗೋಣ ಮುಂದಿನ ವ್ಲಾಗಲ್ಲಿ. ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಷ್ಟೇ ಅಮ್ಮನ ಮನೆಗೆ ಬಂದಿದ್ದೀನಿ, ಸೊ ಜಾಸ್ತಿ ಏನು ವೀಡಿಯೋಸ್ ಮಾಡೋದಕ್ಕಾಗಲಿಲ್ಲ. ಸೊ ಬಾಯ್ ಫ್ರೆಂಡ್ಸ್, ಮತ್ತೆ ಮುಂದಿನ ವ್ಲಾಗಲ್ಲಿ ಭೇಟಿಯಾಗೋಣ. ಮದುವೆ ತಯಾರಿ ಕೂಡ ತುಂಬ ಮಾಡಬೇಕು, ಪೇಂಟಿಂಗ್ ಎಲ್ಲ ಮಾಡಬೇಕು. ಸೊ ಅದೆಲ್ಲ ಇವತ್ತು ಅದೆಲ್ಲ ಡಿಸ್ಕಷನ್ ನಡೀತಾ.